ಈ ಸಂಬಂಧಪಟ್ಟ ನಾ ಬೇರೆ ಯಾವುದೋ ಎಫ್ I R ದಾಖಲಾಗಿಲ್ಲ, ಇದು ಒಂದೇ ಮಾತ್ರ ದಾಖಲಾಗಿದೆ.
ಸರ್, ಏನು ಕಾರಣ ಆಗಿದೆ ನಿರ್ದಿಷ್ಟವಾಗಿ ಹಲ್ಲೆ ಆಗೋದು?
ಅದು ಇನ್ನೂ ನಮಗೆ ಸರಿಯಾಗಿ ಐ ವಿಟ್ನೆಸ್ಗಳು ಸಿಕ್ಕಿಲ್ಲ that who can substantiate ಯಾವ ಕಾರಣದಿಂದ ಈ ಘಟನೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ಅಕ್ಯೂಸ್ಗಳು ಮತ್ತು ವಿಟ್ನೆಸಸ್ಗಳು ಹೇಳ್ತಾರೆ ದಟ್ ಅವರು ಒಬ್ಬನಿಗೆ ನೋಡಿದ್ರು ದಟ್ ಅವರು ಹೊಡಿತಾ ಇದ್ರು ಈ ಅಶ್ರಫ್ಗೆ. ಬೇರೆಯವರು ಹರ್ಡ್ ಮೆಂಟಾಲಿಟಿ ಪ್ರಕಾರ ಅವ್ರಿಗೆ ಜಾಯಿನ್ ಮಾಡಿದ್ದಾರೆ. ಬಟ್ ಯಾಕೆ ಹೊಡಿತಾ ಇದ್ರು ಸಚಿನ್ ಅವ್ರು ಯಾರಿಗೆ ಸರಿಯಾಗಿ ಗೊತ್ತಿರಲಿಲ್ಲ. ಬಟ್ ಅವರು ತಮ್ಮ ಫ್ರೆಂಡ್ಗೆ ಸಪೋರ್ಟ್ ಮಾಡಲಿಕ್ಕೆ ಅವ್ರಿಗೆ ಹೊಡಿಯೋದು ಸ್ಟಾರ್ಟ್ ಮಾಡಿದ್ರು. ಬಟ್ ಆದರೆ ಕೆಲವು ರೀಸನ್ಸ್ ಮೀಡಿಯಾದಲ್ಲಿ ಹೋರಾಡ್ತಾ ಇದೆ, ಇನ್ನೂ ಅದ್ರ ಬಗ್ಗೆ ನಮಗೆ ನಿರ್ದಿಷ್ಟವಾಗಿ ಸಾಕ್ಷಿಗಳು ಇನ್ನೂ ಸಿಕ್ಕಿಲ್ಲ. ಈಗ ತನಿಖೆ ನಾವು ಅನ ಅದೇ ಅನ ಸ್ಪೀಡಿಂದ ಅದು ಮುಂದೆ ತಗೊಂಡಿದ್ದೀವಿ. ಈಗಾಗಲೇ ನಾ ಇಪ್ಪತ್ತು ಜನ ನಾವು ಅರೆಸ್ಟ್ ಮಾಡಿದ್ದೀವಿ. ಇನ್ನೊಬ್ಬನಿಗೆ ಕೂಡ ಇವತ್ತು ಬೆಳಿಗ್ಗೆ ನಾವು ಗೋಕಾಕಿಂದ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ನಮ್ಮ ತಂಡ ಬೇರೆ ಬೇರೆ ಕಡೆ ಯಾರು ತಲೆ ಮರೆಸ್ಕೊಂಡಿದ್ದಾರೆ ಆರೋಪಿಗಳು, ಅವ್ರಿಗೆ ಸರ್ಚ್ ಮಾಡ್ತಾ ಇದ್ದಾರೆ. ಜೊತೆಗೆ ಆ ದಿವಸ ಆ ಸ್ಥಳದಲ್ಲಿ ಇನ್ನೂ ಸ್ವಲ್ಪ ಹದಿನೈದು ಜನರಿಗೆ ನಾವು ನೋಟಿಸ್ ಕೊಟ್ಟು ಅನ್ನ ಬರಕ್ಕೆ ಹೇಳಿದ್ದೀವಿ. ಯಾರ್ಯಾರ ಮೇಲೆ ನಮಗೆ ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ ಅದ್ರ ಬಗ್ಗೆ ಸ್ವಲ್ಪ ಈಗ ಡೌಟ್ ಇದೆ. ಅಂಥವ್ರಿಗೆ ನಾವು ನೋಟಿಸ್ ಕರೆದು ವಿಚಾರಣೆಗೆ ಹಾಜರಾಗಲಿಕ್ಕೆ ಹೇಳಿದ್ದೀವಿ. ಅವ್ರದ್ದು ವಿಚಾರಣೆ ಕೂಡ ನಡೀತಾ ಇದೆ. ಆ ಏರಿಯಾದಲ್ಲಿ C C T V footage ಮತ್ತು ಐ ವಿಟ್ನೆಸ್ ಹೆಲ್ಪ್ ತಗೊಂಡು ಮತ್ತೆ ಈ ಕೇಸಲ್ಲಿ ಯಾರು ಶಾಮೀಲಾಗಿದ್ದಾರೆ ಅವ್ರದ್ದು ನಾವೀಗ ತನಿಖೆ ಮಾಡ್ತಾ ಇದ್ದೀವಿ.